ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ. ನಾನು ಬಸವಣ್ಣರ ವಚನದಿಂದ ನನ್ನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಸುವ ಪರಿ. ಇದು ಎಷ್ಟು ಚೆಂದವಾಗಿ ಬಸವಣ್ಣವರು ಬರೆದಿದ್ದಾರೆ ಅಂತಂದರೆ, ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೇಬೇಕಾಗತ್ತೆ. ಹಾಗಾದರೆ ನಮ್ಮ ಭವ್ಯ ಭಾರತನ ನಾವು ರೂಪಿಸೋಕ್ಕಾಗತ್ತೆ. ಪ್ರತಿಯೊಬ್ಬರು ಈ ಒಂದು ವಚನಗಳನ್ನು ನಾವು ಪಾಲಿಸಲೇಬೇಕಾಗತ್ತೆ. ಆವಾಗ ರಾಮರಾಜ್ಯ ಅನ್ನೋದು ನಮ್ಮ ಭಾರತದಲ್ಲಿ ಉದ್ಭವ ಆಗುತ್ತೆ. ಅದಕ್ಕೆ ಬರೋಣ ಬನ್ನಿ. ಇದು ಒಂದು ದೊಡ್ಡ ಗ್ರೋ ಬ್ಯಾಗಲ್ಲಿ ನಿಂಬೆ ಹಣ್ಣಿನ ಬೀಜದಿಂದ ಬಂದಿರೋ ಈ ನಿಂಬೆಹಣ್ಣಿನ ಸಸಿಯನ್ನು ನಾವು ಬೇರೆ ಕಡೆ ನಾಟಿ ಮಾಡಬೇಕು. ಆಗಿದೆ. ತೀರಾ ದೊಡ್ಡದಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಇದು ತೆಗಿಯೋದು. ಇಲ್ಲಿ ಬಳ್ಳಿದು ಸೋರೆಕಾಯಿದು ಬೀಜ ಹಾಕಿದ್ದೆ, ಆಮೇಲೆ ಚಿಟ್ಟಿಕಾಯಿದು ಹಾಕಿದ್ದೀನಿ, ಅದೆಲ್ಲ ಬರ್ತಾ ಇದೆ. ಸೌತೆಕಾಯಿ ಬಳ್ಳಿ ಇದೆ, ಸೌತೆಕಾಯಿದು ಇದೆ. ಹಾಗಾಗಿ ಅದು ಎಲ್ಲ ಸ್ವಲ್ಪ ದೊಡ್ಡದಾದವಾಗ ಕಷ್ಟ ಆಗುತ್ತೆ. ಮತ್ತು ಇವೂ ಏನು ಕನಕಾಂಬರ ಗಿಡಗಳೂ ಇದ್ದಾವೆ. ಅದಕ್ಕೆ ಅವು ದೊಡ್ಡದಾಗ್ಬಿಟ್ರೆ, ಇದನ್ನು ದೊಡ್ಡದಾಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ಎತ್ತರನ. ಅದು ಎರಡು ಡಬಲ್ ಸ್ಟ್ಯಾಂಡಲ್ಲಿ ಇರೋದು, ಅದು ಒಂದ್ರ ಮೇಲೊಂದು ಸ್ಟ್ಯಾಂಡ್ ಮಾಡಿದ್ದೀನಲ್ಲ, ಹಾಗಾಗಿ ಅದನ್ನು ಹಾರ್ವೆಸ್ಟ್ ಮಾಡಿ ಕೆಳಗಡೆ ದೊಡ್ಡ ಪಾಟಲ್ಲಿ ಹಾಕೋಣ. ಈ ಸದ್ಯದಲ್ಲಿ ಒಂದು 10 ಲೀಟ್ರ್ ಪೇಂಟ್ ಬಕೆಟಲ್ಲಿ ಹಾಕ್ತೀನಿ. ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಬೇಕಾದ್ರೆ ಇನ್ನೊಂದು ದೊಡ್ಡ ಪಾಟಲ್ಲಿ ಹಾಕೋಣ. ಅದು ಒಂದು ರೆಡಿ ಮಾಡಿದ್ದೀನಿ ನಾನು 10 ಲೀಟ್ರ್ ಪೇಂಟ್ ಬಕೆಟ್ ಇದು, ನೋಡ್ಬೋದು ನೀವು. ಎಲ್ಲ ಗೊಬ್ಬರ ಮಿಶ್ರಿತ ಮಣ್ಣು ರೆಡಿ ಮಾಡಿ ಇಟ್ಟಿದ್ದೀನಿ. ಅದರಲ್ಲಿ ಅದನ್ನು ಹಂಗೆ ತೊಗೊಂಡು ಬಂದುಬಿಟ್ಟು ಇಟ್ಬಿಡೋಣ. ಒಂದು ಸ್ವಲ್ಪ ಎಲ್ಲ ನೋಡಿ ಹಿಂಗೆಲ್ಲ ತೆಗೆದು ರೆಡಿ ಮಾಡಿ ಗುಣಿ ಮಾಡಿ ಇಟ್ಟಿದ್ದೀನಿ. ಈಗ ಹಾಗೆಯೇ ಸ್ಕ್ರೂ ಡ್ರೈವರಲ್ಲಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿ ಮಾಡಿ ಎತ್ತಿದೆ, ಹಂಗೆ ಬಂದ್ಬಿಡ್ತು ನೋಡಿ. ಮಣ್ಣು ಸಮೇತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಹೆಂಗೆ ಬೇರು ಮಣ್ಣು ಎಲ್ಲ ಜೊತೆಗೆ ಬಂದುಬಿಟ್ಟಿತ್ತು. ನಾನು ಅದನ್ನೇ ತೊಗೊಂಡೋಗ್ಬಿಟ್ಟು ಆ ಪಾಟಲ್ಲಿ ಮಣ್ಣು ತೆಗೀದಿರ ನಾನು ಹಂಗೆ ಇಟ್ಬಿಟ್ಟಿದ್ದೀನಿ. ಇಟ್ಟು ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ. ಇದನ್ನು ಈ ಥರ ಇರೋದನ್ನು ನಾವು ಬಿಸಿಲಲ್ಲಿಟ್ಟರು ಏನೋ ತೊಂದರೆ ಇಲ್ಲ, ಯಾಕಂದರೆ ಬೇರು ಸಪ್ರೇಟಾಗಿ ಆಗಿಲ್ಲ, ಮಣ್ಣು ಬೇರು ಎಲ್ಲ ಜೊತೆಗೇ ಬಂದುಬಿಟ್ಟಿತ್ತು.
ಗಡ್ಡೆ ಗಡ್ಡೆ ಸಮೇತ ಹಿಂಗೆ ಎತ್ಕೊಂಡು ಬಂದ್ಬಿಟ್ಟಿತ್ತು, ಚೆನ್ನಾಗಿ ಬಂತು.
ಮಳೆ ಬಂದು ಮಣ್ಣು ಚೆನ್ನಾಗಿ ನೆಂದಿತ್ತು.
ಆಮೇಲೆ ಈಗ ನಾನು ಬೇರೆ ಮಣ್ಣು, ಗೊಬ್ಬರ ಮಿಶ್ರಿತ ಮಣ್ಣು ಅದ್ರ ಮೇಲೆ ಒಂದು ಸ್ವಲ್ಪ ಹರಡಿದ್ದೀನಿ. ಆಮೇಲೆ ಇದಕ್ಕೇನು ರೀಪಾಟ್ ಏನು ಮಾಡಿಲ್ಲಲ್ಲ, ಹಾಗಾಗಿ ನಾವೇನು ಪೂರ್ತಿ ಜಾಸ್ತಿ ನೀರೇನು ಹಾಕೋ ಅಷ್ಟು ಏನಿರೋದಿಲ್ಲ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಹಾಕಿ ಅದ್ರ ಮೇಲೆ ಮಣ್ಣು ಹಾಕ್ತೀನಿ. ಮಣ್ಣು ಹಾಕಿ ಆಮೇಲೆ ನೀರಿನ ಸ್ವಲ್ಪ ನೀರು ಹಾಕಿಬಿಟ್ಟು, ಯಾಕಂದರೆ ಸ್ವಲ್ಪ ಅದೇನು ಧನಿಯಾ ಏನು ಜಾಸ್ತಿ ಬೇರು ಒಳಗಡೆ ಹೋಗೋದಿಲ್ಲ ಅಲ್ವಾ, ಮೇಲೇ ಇರುತ್ತೆ. ಹಾಗಾಗಿ ನಿಂಬೆ ಗಿಡಕ್ಕೇನು ತೊಂದರೆ ಆಗೋದಿಲ್ಲ. ಜಾಗ ಇದೆ ಪಾಟಲ್ಲಿ, ಹಾಕಿ ನಾವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಂದಷ್ಟು ಎತ್ತರ ಆಗ್ತಿದ್ದಂಗೆ ನಾವು ಕೊಯ್ಲು ಮಾಡಿಕೊಂಡು ಉಪಯೋಗಿಸ್ಕೋಬೋದು. ಹಾಗಾಗಿ ನಾನು ಹಾಕ್ತಾಯಿದ್ದೀನಿ, ಏನೂ ತೊಂದರೆ ಆಗೋದಿಲ್ಲ. ಗಿಡ ಒಂದಿದೆ, ಇಷ್ಟು ಬಂದೈತೆ, ಚೆನ್ನಾಗಿ ಬಂದಿದೆ. ಬಟ್ ಇಲ್ಲಿ ನಾನು ನಿಂಬೆಹಣ್ಣಿಂದು ಗಿಡ ಕೀಳುವಾಗ ಈ ಕನಕಾಂಬರ ಸಸಿ ಹಾಗೆ ಬಂದುಬಿಟ್ಟಿತ್ತು. ಮತ್ತು ಹಂಗೆ ಅದೇ ಜಾಗದಲ್ಲಿ ಫಿಕ್ಸ್ ಮಾಡ್ತೀನಿ. ಅದು ಚಿಕ್ಕದಿದೆಯಲ್ಲ, ಅಂಟ್ಕೊಳ್ಬಿಡುತ್ತೆ, ಏನು ತೊಂದರೆ ಇಲ್ಲ. ಮಣ್ಣನ್ನು ನೋಡಿ ಎಷ್ಟು ಚೆನ್ನಾಗಿದೆ, ಗೊಬ್ಬರ ಮಿಶ್ರಿತ ಮಣ್ಣು ಚೆನ್ನಾಗಿದೆ, ಉದುರಾಗಿದೆ. ನೀರು
ಮತ್ತು ನಾಟಿ ಮಾಡಿ
ನೀರು ಹಾಕ್ತೀನಿ. ಮತ್ತು ಇದು ದೊಡ್ಡ ಗ್ರೋ ಬ್ಯಾಗ್ ಅಲ್ವಾ, ಅದಕ್ಕೆ ಅಷ್ಟೆಲ್ಲ ಅಷ್ಟಷ್ಟು ಹತ್ರದಲ್ಲಿ ಇರುತ್ತೆ, ಅಷ್ಟು ಡಿಸ್ಟೆನ್ಸಲ್ಲಿ ಇಟ್ಟಿದ್ದೀನಿ. ಗಿಡಗಳನ್ನ ಬೆಳೀತವೆ, ಅವೇನು ಜಾಸ್ತಿ ಬೇರು ಒಳಗಡೆ ಹೋಗಲ್ವಲ್ಲ. ಆಮೇಲೆ ಬಳ್ಳಿ ಸ್ವಲ್ಪ ದೊಡ್ಡದಾಗುವಷ್ಟೊತ್ತಿಗೆ ಕನಕಾಂಬ್ರನೂ ಚೆನ್ನಾಗಿ ಬಿಡುತ್ತೆ ಅಂತ ಇಟ್ಟಿದ್ದೀನಿ. ಟೆರೆಸ್ ಗಾರ್ಡನ್ನಲ್ಲಿ ಸೊಪ್ಪು, ತರಕಾರಿ, ಹಣ್ಣು, ಹೂವು ಎಲ್ಲ ಬೆಳೆಸ್ಕೋಬೋದು. ಅದು ಬೆಳೆಸ್ಕೊಂಡು ಕಿಚನ್ ವೇಸ್ಟಲ್ಲೇ ಗೊಬ್ಬರ ಬಂದುಬಿಡುತ್ತೆ ಗಿಡಗಳಿಗೆ ಎಷ್ಟೋ. ಆಮೇಲೆ ಗಾರ್ಡನ್ ವೇಸ್ಟಿಂದನೇ ಎಷ್ಟೋ ಗೊಬ್ಬರ ಬಂದುಬಿಡುತ್ತೆ. ಏನೂ ತೊಂದರೆ ಇಲ್ಲ, ಜಾಸ್ತಿ ಖರ್ಚೇನು ಬೇಕಾಗಿರಲ್ಲ. ಗಾರ್ಡನ್ ಮಾಡಬೇಕಂದ್ರೆ ಸ್ಟ್ಯಾಂಡ್ ಮೇಲೇ ಪಾಟಿಟ್ಟಿ ದಯವಿಟ್ಟು ಎಲ್ಲರೂ. ಆಮೇಲೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you for watching. Jai Hind, Jai Karnataka ಮಾತೆ.
ಸರ್ವಜನ ಸುಖಿನೋ ಭವತು.